ಸನ್ಮಾನ್ಯ ಸಭಾಧ್ಯಕ್ಷ, ಅಂತೂ ಇಂತೂ ನಮ್ಮ ಗೃಹ ಸಚಿವರು ಬಂದಿದ್ದಾರೆ. ಒಬ್- ಒಬ್ರು ಇಲ್ಲ. ನೀವು ಅಲ್ಲ, ನೀವಿಲ್ಲ, ಇಡೀ ನಿಮ್ಮ ಬ್ಯಾಚೇ ಖಾಲಿ ಆಗ್ತೈತೆ.
ಅಲ್ಲಿ ಕೌನ್ಸಿಲ್ ಇದ್ರು.
ನೀವು ಅಲ್ಲೋದ್ರಿ ಅಂತ ಒಬ್ರು ಇಲ್ಲ ಇಲ್ಲಿ, ಒಬ್ರು ಇಲ್ಲ.
ಈಗ ಒಂದು ಆ, ಪ್ರತಿಪಕ್ಷ ನಾಯಕರು ಪ್ರತಿಭ ಅದು ಗಂಭೀರ ಗೋಪಾಲ ಅವರ ವಿಚಾರವನ್ನು.
ಈಗ ಒಳ್ಳೇದ. ಹಾ, ನಾನು ನಾನು ಮಾತಾಡಿ ಹೇಳ್ ಹೇಳ್ದ ನಾನು.
ಹೌದು, ಅಲ್ಲ, ಈಗಲೇ ಹೇಳ್ಬಿಡಿ.
ಸನ್ಮಾನ್ಯ ನಮ್ಮ ಗೃಹ ಸಚಿವರು, ನಮ್ಮ ಗೋಪಾಲಯ್ಯನವರು ಒಂದು ಗುರುತರವಾದಂತ ಒಂದು ಪರಿಸ್ಥಿತಿಯಲ್ಲಿ ಇವತ್ತಿದ್ದಾರೆ. ನಿನ್ನೆ ರಾತ್ರಿ ಹನ್ನೆರಡು ಗಂಟೆಗೆ ಅವ್ರ ಮೇಲೆ ಫೋನ್ ಮಾಡಿ ಒಬ್ಬ ಮಾಜಿ ಕಾರ್ಪೊರೇಟರ್ ಅವ್ರಿಗೆ ಕೊಲೆ ಬೆದರಿಕೆ ಹಾಕಿ, ನಿಮ್ಮನ್ನ ಕೊಲೆ ಮಾಡ್ತೀನಿ ಅಂತ ಹೇಳಿ ಬೆದರಿಕೆ ಹಾಕಿ ಅವ್ರಿಗೆ ಆ ಕೊಲೆ ಮಾಡ್ತೀನಿ ಅಂತ ಹಾಕಿದ್ರು. ಅವರ ಶ್ರೀಮತಿಯವರು ಕೂಡ ಡೆಪ್ಟಿ ಮೇಯರ್ ಆಗಿದ್ದಂಥವ್ರು. ಸೊ ಅವ್ರ ಮೇಲೆ ಈ ತರ ಅಂದ್ರೆ ಸದನ ನಡೆಯುವಂತ ಸಂದರ್ಭದಲ್ಲಿ ಸದನ ನಡೆಯುವಂತ ಸಂದರ್ಭದಲ್ಲಿ ಒಬ್ಬ ಮಾಜಿ ಮಂತ್ರಿಗಳಾಗಿದ್ದಂಥವ್ರು ಅವ್ರ ಮೇಲೆ ಈ ತರದ ಒಂದು ಫೋನ್ ಮಾಡಿ ಥ್ರೆಟ್ ಮಾಡಿ ಅವನು ದೊಡ್ಡ ದಂಧೆನೆ ಮಾಡ್ತಾ ಇದ್ದಾನೆ ಅಂತೆ. ಈ ಈ ಏನೋ ಮಟ್ಕಾನ ಏನು ಕ್ಲಬ್ಗಳು ಎಲ್ಲ ಕಡೆ ನೀವು ಮುಚ್ಚಿಸಿದ್ದೀನಿ ಅಂತಾರೆ, ಅಲ್ಲಿ ಮಾತ್ರ ಓಪನ್. ನನ್ನ ರಾತ್ರಿ ಹನ್ನೆರಡು ಗಂಟೆ ಆಯ್ತೆ, ಕಂಪ್ಲೇಂಟ್ ಕೊಟ್ಟವರು ಇದುವರೆಗೂ ಅವನ್ನ ಅರೆಸ್ಟ್ ಮಾಡಿಲ್ಲ. ಪೊಲೀಸರು ಹೇಳ್ತಾರಂತೆ ಅವನು ಕುಡಿದ್ಬಿಟ್ಟಿದ್ದಾನೆ, ಅವನಿಗೆ ಎಚ್ಚರಿಕೆ ಬಂದ್ಮೇಲೆ ಅವನಿಗೆಲ್ಲ ಸ್ವಲ್ಪ ಬಾಯಿ ವಾಶ್ ಮಾಡಿ ಎಲ್ಲ ಮಾಡಿ ಆಮೇಲೆ ಅರೆಸ್ಟ್ ಮಾಡ್ತೀನಿ ಅಂತಾರೆ. ಏನು ಹಿಂಗಾದ್ರೆ ಆ ಬಾಯಿ ವಾಶ್ ಮಾಡಿ ಅವನಿಗೆ ಆ ಊಟ ಗೀಟ ತಿಂಡಿ ಕೊಡ್ಸಿ ಅರೆಸ್ಟ್ ಮಾಡೋದಾದ್ರೆ ಏನ್ ಕಾನೂನು ಸುವ್ಯವಸ್ಥೆ ಏನ್ ಕಿರ್ಬೇಕು? ಅದಕ್ಕೆ ಗೌರವಾನ್ವಿತ ನಮ್ಮ ಸ್ಪೀಕರ್ ಅವರು ಹೇಳಿದ್ದಾರೆ, ಸಂಜೆ ಒಳಗಡೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು, ಇದು ಯಾವುದೇ ಪಕ್ಷದ ಶಾಸಕರಾಗಿರ್ಲಿ ಅಂತ ಹೇಳಿದ್ದಾರೆ. ಆ ಅರೆಸ್ಟ್ ಮಾಡ್ಬೇಕು ಅಂತ ಅರೆಸ್ಟ್ ಮಾಡ್ಬೇಕು ಅಂತ ಹೇಳಿದ್ದಾರೆ. ಅದನ್ನ ತಮ್ಮ ಗಮನಕ್ಕೂ ನಾನು ತರ್ತಾ ಇದ್ದೀನಿ.
ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ನನ್ನ ಗಮನಕ್ಕೂ ಕೂಡ ಇದು ಬಂದಿದೆ. ಮಾನ್ಯ ಗೋಪಾಲಯ್ಯನವರು ಕೂಡ ಈಗ ಒಂದು ಒಂದು ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ ನನ್ನ ಹತ್ರ. ಈಗಾಗಲೇ ನಾವು ಅದ್ರ ಬಗ್ಗೆ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲು ಮಾಡಿ ಆಗಿದೆ. ಈಗಲೂ ಕೂಡ ಅವರ ಮನೆ ಮುಂದೆ ನಮ್ಮ ಪೊಲೀಸ್ನವರು ಕಾಯ್ತಾ ಇದ್ದಾರೆ. ಬಾಗಿಲು ತಟ್ಟಿದ್ರು, ಬಾಗಿಲು ತೆಗಿತಾ ಇಲ್ಲ. ಈಗಲೂ ಈ ಈ ಕ್ಷಣದಲ್ಲೂ ಕೂಡ ಅವರು ಕಾಯ್ತಾ ಇದ್ದಾರೆ. ಅವರಿಗೆ ಬಾಗಿಲು ತೆಗೆದ ತಕ್ಷಣ ಅಥವಾ ಸಂದರ್ಭ ಬಂದ್ರೆ ಬಾಗಿಲು ಹೊಡೆದೇ ಒಳಗಡೆ ಹೋಗ್ಬೇಕಾಗ್ತದೆ. ಅವ್ರನ್ನ ಅರೆಸ್ಟ್ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಅವ್ರನ್ನ ಬಿಡೋದಿಲ್ಲ.